ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಮದರ್ಸ್ ಮೀಡಿಯಾಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಧರ್ಮಸ್ಥಳದಲ್ಲಿ ಯಾವಾಗಲೂ ಸೌಜನ್ಯ, ವೇದಾವತಿ, ವೇದವಲ್ಲಿ, ಪದ್ಮಲತಾ ಇವರಿಗೆಲ್ಲರಿಗೂ ಅನ್ಯಾಯ ಆಯಿತು, ಅವರಿಗೆಲ್ಲ ಧರ್ಮಸ್ಥಳದಿಂದನೇ ಅನ್ಯಾಯ ಆಯಿತು ಅಂತ ಆರೋಪ ಮಾಡ್ತಾ ಇರುವಂಥ ಈ ಹೋರಾಟಗಾರರಿಗೆ, ಅದೇ ನಮ್ಮ ದಕ್ಷಿಣ ಕನ್ನಡದಲ್ಲೇ ನಡೆದಿರುವಂಥ ಎಷ್ಟೋ ಬೇರೆ ಬೇರೆ ಅಮಾಯಕ ಹೆಣ್ಮಕ್ಳು, ಅದರಲ್ಲಿ ಬೇಡ, ಒಬ್ಬ ವ್ಯಕ್ತಿ ಒಬ್ಬಳು ಹೆಸರು ಹೇಳೋಕೆ ಇಷ್ಟಪಡ್ತೀನಿ, ಅಮಾಯಕ ತುಂಬ ಇವತ್ತು ನೋವಿನಲ್ಲಿರುವಂಥ ಕುಟುಂಬ ಯಾರು? soumya Bhat. ಪುತ್ತೂರಲ್ಲಿ, ಎಷ್ಟು ದೂರ ಇಲ್ಲ, ಪುತ್ತೂರಲ್ಲೇ ಇರೋದು. ಅವ್ರ ಕುಟುಂಬ ಇವತ್ತೂ ಕಾಯ್ತಾ ಇದೆ. ಕೊಲೆ ಮಾಡಿದವನು ಯಾರು ಅಂತ ಗೊತ್ತಿತ್ತು, ಅವನು ಜೈಲಿಂದ ತಪ್ಸ್ಕೊಂಡು ಹೋದ, ಅವನಿಗೆ ಶಿಕ್ಷೆನೂ ಆಗಲಿಲ್ಲ, ಅವನಿಗೆ ಯಾವುದೋ ಇದ್ರ ಮುಖಾಂತರ ಸಾಕ್ಷಿನ ಇದು ಮಾಡೋಕ್ಕಾಗದೆ ಅವನು ಇದಾಯಿತು, ಅದರೆಲ್ಲ ಅವನು ತಪ್ಸ್ಕೊಂಡು ಹೋದ. ಎರಡನೇ ಸತಿ ಇದಾದಾಗ ಅವನ ವಿರುದ್ಧ ಯಾಕೆ ಹೋರಾಟ ಮಾಡ್ತಾ ಇಲ್ಲ? soumya Bhat ಕುಟುಂಬದವರು ಏನು ಮಾಡಿದ್ದಾರೆ? ಅವ್ರ ಪರವಾಗಿ ಯಾಕೆ ಹೋರಾಟ ಮಾಡಿಲ್ಲ ಇಷ್ಟು ವರ್ಷ? ಮಹೇಶ್ ಶೆಟ್ಟಿ ತಿಮ್ರೋಡಿ ಅವರು ಮತ್ತು ಈ ಇವರೆಲ್ಲ ಯಾಕೆ ಹೋರಾಟ ಮಾಡಿಲ್ಲ? ಅವ್ರ ಹೆಸರು ಯಾಕೆ ಬಿಟ್ಟರು? ಅವಳು ಹೆಣ್ಣಲ್ವಾ? soumya Bhat ಹೆಣ್ಣಲ್ವಾ? ಸೌಜನ್ಯ ಮಾತ್ರನೇ ಹೆಣ್ಣ? ಸೌಜನ್ಯ ಪರವಾಗಿ ಹೋರಾಟ ಮಾಡಿ. ಅದೇ ಥರ ಆ ಹೆಣ್ಣಿನ ಯಾಕೆ ಮರ್ತ್ಬಿಟ್ರಿ? ಯಾಕೆ ಮರ್ತ್ಬಿಟ್ರಿ ಅನ್ನೋದು ನನ್ನ ಅಂಜಾದು ಅಷ್ಟೇ. ಇದು ನನ್ನ ಅಂಜಾದು ಏನು ಅಂದರೆ, ಅಲ್ಲಿ ಧರ್ಮಸ್ಥಳ ಇಲ್ಲ, ಅಲ್ಲೂ ಬೇರೆಯವರು ಅಂದರೆ ಜೈನರು ಯಾರು ಬೇರೆ ದೇವಸ್ಥಾನಗಳನ್ನು ಸುತ್ತಮುತ್ತ ನಡೆಸ್ತಾ ಇಲ್ಲ. ಇವರು ಯಾರು ಸೆಟ್ರು ಅಲ್ಲ, ಯಾರು ಅವರು ಅಮಾಯಕ ಬ್ರಾಹ್ಮಣ ಕುಟುಂಬದವರು. ಅವ್ರಿಗೆ ಪಾಪ ಯಾರು ಕೈ ಇಲ್ಲ, ಯಾರು ಅವ್ರ ಪರವಾಗಿ ಇದು ಮಾಡುವಂಥವ್ರಿಲ್ಲ, ಅವರು ದೇವ್ರ ಮೇಲೆ ಭಾರ ಹಾಕೊಂಡು ಕೂತ್ಕೊಂಡಿದ್ದಾರೆ. ಅವರಿಗೆ ರಾಜಕೀಯ ಅಥವಾ ಇವ್ರಿಗೆ ಸ್ವಾರ್ಥ ಏನಾದರೂ ಸಿಕ್ಕತ್ತೆ ಅನ್ನೋದಾದ್ರೆ ಅಲ್ಲೂ soumya ಭಟ್ರ ಹೆಸರಿಟ್ಕೊಂಡು ಹೋರಾಟ ಮಾಡ್ತಾಯಿದ್ರು. ಆದರೆ ಇಲ್ಲಿ ದೇವಸ್ಥಾನನ ಒಂದು ನಂಬಿಕೆ, ಜನರ ಇದನ್ನು ನಾಶ ಮಾಡಬೇಕು, ಇವರ ಒಂದು ದ್ವೇಷ, ಇವರು ಒಳಗಡೆ ಇರುವಂಥ ಅಸೂಯೆ ಮತ್ತು ಮನುಷ್ಯನಿಗೆ ಬೇರೆಯವ್ರನ್ನ ಯಾರನ್ನಾರು ಕಂಡ್ರೆ ಆಗೋದಿಲ್ಲ, ಬೆಳೀತು ಕಂಡ್ರೆ ಆಗೋದಿಲ್ಲ ನೋಡಿ, ಅಂಥವ್ರು ಮಾಡುವಂಥ ಕೆಲಸ ಧರ್ಮಸ್ಥಳದಲ್ಲಿ ಮಾಡ್ತಾರೆ. ಸೌಜನ್ಯ ಹೋರಾಟ ಮಾಡಿ, ತೊಂದರೆ ಇಲ್ಲ. ಅದೇ ಥರ soumya ಭಟ್ಟನ ಯಾಕೆ ಮರ್ತ್ಬಿಟ್ರಿ? ಅವಳು ಹೆಣ್ಣಲ್ವಾ? ಹೋರಾಟಗಾರರು, ದಕ್ಷಿಣ ಕನ್ನಡದ ಹೋರಾಟಗಾರರು ಸೌಜನ್ಯ ಅಂದ ತಕ್ಷಣ ಹೋಗಿ ಸಪೋರ್ಟ್ ಮಾಡ್ತಿದ್ರಲ್ಲ, ಅಲ್ಲಿ ಮಾಡಿದವನು soumya ಭಟ್ಗೆ ಯಾರು ಮಾಡಿದ್ದಾನಂತ ಗೊತ್ತು. 25 ವರ್ಷಗಳಾಯಿತು, ಯಾಕೆ ಹೋರಾಟ ಮಾಡಿಲ್ಲ? ಸೌಜನ್ಯಕ್ಕಿಂತ ಮೊದಲೇ ಆಗಿತ್ತಲ್ಲ, ಯಾಕೆ ಹೋರಾಟ ಮಾಡಿಲ್ಲ? ಹೆಣ್ಮಕ್ಳಿಗೆ ನ್ಯಾಯ ಕೊಡಿಸುವಂಥ ಧೀರಾದಿ ಸೂರರೆಲ್ಲ ಎಲ್ಲಿ ಸತ್ತೋಗಿದ್ರಿ ಆವಾಗ? ಅಲ್ಲೇ ಇದ್ದಿರಿ ತಾನೆ, ದಕ್ಷಿಣ ಕನ್ನಡದಲ್ಲೇ ಇದ್ರಲ್ಲ. ಹಿಂದೂ ಪರ ಹೋರಾಟಗಾರರು ಇವತ್ತೆಲ್ಲ ಬರುವವರು, ಸಾಕ್ಷಿ ಇದೆ ಅಂತ ಹೇಳುವಂಥವ್ರು ಅಲ್ಲೇ ಇದ್ರಲ್ಲ, ಹೊಟ್ಟೆಗೆ ಅನ್ನನೇ ತಿಂತ ಇರುವುದಲ್ಲ ಅಲ್ಲೇ ಇದ್ಕೊಂಡು. ನೀವು ಯಾಕಂದ್ರೆ ಅವು ಮಾತಾಡ್ತಾ ಇಲ್ಲ? ಅವಳು ಹೆಣ್ಣೆ ಅಲ್ವಾ? ಅವಳೇನು ಇದ ಅವಳು ಬ್ರಾಹ್ಮಣರಂತನಾ? ಅಥವಾ ಅಲ್ಲಿ ಯಾವ ದೇವಸ್ಥಾನನೂ ಬಂದಿಲ್ಲ, ಯಾರು ನಿಮಗೆ ಸಹಾಯ ಮಾಡಿ ಪಿತೂರಿ ಮಾಡಿ ಅಂತ ಯಾರು ಹೇಳಲಿಲ್ವಾ? ನಿಮ್ಮ ಆತ್ಮಸಾಕ್ಷಿಗಳನ್ನು ನೀವೇ ಕೇಳ್ಕೊಳ್ಳಿ. ದಕ್ಷಿಣ ಕನ್ನಡದ ಜನ ನೀವು ಆತ್ಮಸಾಕ್ಷಿಯಾಗಿ ಯೋಚನೆ ಮಾಡಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ನಮಸ್ಕಾರ.